Hi friends, welcome back to my channel. Friends, ಇವತ್ತು ನಮ್ಮ ಅಕ್ಕ ಬೋಟಿ ಸಾಂಬಾರು ಮಾಡ್ತಾ ಇದ್ದಾಳೆ. ಬೋಟಿ ಸಾಂಬಾರು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾಳೆ. ಫ್ರೆಂಡ್ಸ್, ಮೊದಲಿಗೆ ಕುಕ್ಕರ್ಗೆ ಬೋಟಿ ಹಾಕಿ ಅದಕ್ಕೆ ಸ್ವಲ್ಪ ಅರಿಶಿನ, ಉಪ್ಪು ಹಾಕಿ ಚೆನ್ನಾಗಿ ಕಲಿಸ್ಕೊಂಡು, ಬೇಕು ಅಂದರೆ ನೀವು ನೀರು ಕೂಡ ಆ್ಯಡ್ ಮಾಡ್ಕೋಬೋದು. ಒಂದು 4ರಿಂದ 5 ವಿಷಲ್ ಹಾಕಿಸ್ಕೊಳ್ಳಿ. ಆಮೇಲೆ ಮಸಾಲೆ ರುಬ್ಬಕ್ಕೆ ಫ್ರೆಂಡ್ಸ್, ಸಾಂಬಾರಿಗೆ ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ, ಸ್ವಲ್ಪ ಹುರ್ಗಡ್ಲೆ, ಗಸಗಸೆ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಇದಿಷ್ಟೆಲ್ಲ ಹಾಕಿ ಸ್ವಲ್ಪ, ಆಮೇಲೆ ಕಾಯಿ ತುರಿ ಇದೆಷ್ಟೆಲ್ಲ ಹಾಕಿ ಚೆನ್ನಾಗಿ ರುಬ್ಕೋಬೇಕು ಫ್ರೆಂಡ್ಸ್. ಬೇಕು ಅಂದರೆ ಅದ್ರ ಜೊತೆಗೇ ನೀವು ಸ್ವಲ್ಪ ಸಾಂಬಾರು ಪೌಡ್ರು ಕೂಡ ಅದ್ರ ಜೊತೆಗೇ ಆ್ಯಡ್ ಮಾಡ್ಕೋಬೋದು. ನಮ್ಮ ಅಕ್ಕ ಜೊತೆಗೆ ಸಾಂಬಾರು ಪೌಡ್ರು ಕೂಡ ಜೊತೆಗೆ ಆ್ಯಡ್ ಮಾಡ್ತಾ ಇದ್ದಾಳೆ. ಇದಿಷ್ಟು ಚೆನ್ನಾಗಿ ರುಬ್ಕೊಂಡು ನೀವು ಇವಾಗ ಕುಕ್ಕರು ತಣ್ಣಗಾದ್ಮೇಲೆ ಕುಕ್ಕರ್ಗೆ ಡೈರೆಕ್ಟಾಗಿ ಏನು ರುಬ್ಕೊಂಡಿದ್ದೀವಲ್ಲ ಮಸಾಲೆ, ಅದನ್ನು ಸಾಂಬಾರಿಗೆ ಹಾಕಬೇಕು ಫ್ರೆಂಡ್ಸ್. ಅದು ಚೆನ್ನಾಗಿ ಕುದಿ ಬರೋವರೆಗೂ ಕುದಿಸ್ಕೋಬೇಕು. ಬೇಕು ನೀವು ಬೇಕು ಅಂದರೆ ಅದು ಚೆನ್ನಾಗಿ ಬೆಂದಿಲ್ಲ, ನಿಮ್ಗೆ ಇನ್ನೂ ಚೆನ್ನಾಗಿ ಬೇಯಬೇಕು ಅಂದರೆ ಇನ್ನೂ ಒಂದು ವಿಷಲ್ ಎಕ್ಸ್ಟ್ರಾ ನೀವು ಕೂಗಿಸ್ಕೋಬೋದು. ಇಲ್ಲ ಹಾಗೆ ಕೂಗಿಸ್ಕೋತೀನಿ ಅಂತ, ಹಾಗೆ ಕುದಿಸ್ಕೋತೀನಿ ಅಂದರೆ ಹಾಗೆ ಕುದಿಸ್ಕೋಬೋದು. ನಮ್ಮಕ್ಕ ಮಸಾಲೆ ಎಲ್ಲ ಹಾಕಾದ್ಮೇಲೆ ಒಂದು ಇನ್ನೂ ಸ್ವಲ್ಪ ಕುದಿಲಿ, ಇನ್ನೂ ಸ್ವಲ್ಪ ಬೇಯಬೇಕು ಅಂತ, ಅದು ಬೆಂದಿಲ್ಲ ಅಂತ ಒಂದು ವಿಷಲ್ ಹಾಕಿಸ್ಕೊಳ್ಳೋಣ ಅಂತ ಮಸಾಲೆ ಎಲ್ಲ ಹಾಕಿ ಒಂದು ವಿಷಲ್ ಕೂಗಿಸ್ಕೊತಾ ಇದ್ದಾಳೆ. ಬೇಕು ಅಂದರೆ ನೀವು ಕೂಗಿಸ್ಕೋಬೇಕು ಫ್ರೆಂಡ್ಸ್, ಒಂದು ವಿಷಲು ಚೆನ್ನಾಗಿ ಬೆಂದಿಲ್ಲ ಅಂತ ಅಂದರೆ. ಓಕೆನಾ? ಟೇಸ್ಟ್ ಫ್ರೆಂಡ್ಸ್ ತುಂಬ ಚೆನ್ನಾಗಿರುತ್ತೆ ಬೋಟಿ ಸಾಂಬಾರು. ಬೇಕು ಅಂದರೆ ನೀವು ಒಂದ್ಸಲ ಟ್ರೈ ಮಾಡಿ. ನಮ್ಮ ಅಕ್ಕ ಇವಾಗ ಒಂದು ವಿಷಲ್ ಹಾಕಿಸ್ತಾಳೆ. ಅದಾದಮೇಲೆ ನೋಡಿ ಫ್ರೆಂಡ್ಸ್, ಇವಾಗ ರೆಡಿ ಆಯಿತು. ನಮ್ಮ ಅಪ್ಪ ಕೂಡ ಊಟ ಮಾಡ್ತಾ ಇದ್ದಾರೆ, ಚೆನ್ನಾಗಿದೆ ಅಂತ ಹೇಳಿದ್ರು.